PCOS, polycystic ovarian syndrome. PCOD ಅಂದರೆ ಸಿಂಡ್ರೋಮ್ ಬದಲು ಡಿಸಾರ್ಡರ್ ಅಂತ ಹಾಕ್ತಾರೆ, ಎರಡು ಒಂದರಲ್ಲೇ ಬರುತ್ತೆ ಅದು ನಿಮಗೆ. PCOD ಆದರೂ ಸರಿ, PCOS ಆದರೂ ಸರಿ. ಇದು ಏನಂತಂದ್ರೆ ಗರ್ಭಾಶಯದಲ್ಲಿ ನೀರಿನ ಗುಳ್ಳೆ ಅಂತ. ಓವರೀಸ್ ಏನು ಪ್ರೊಡ್ಯೂಸ್ ಆಗುತ್ತಲ್ಲ ನಮ್ಮ ದೇಹದಲ್ಲಿ, ಪ್ರತಿ ತಿಂಗಳು ಪ್ರೊಡ್ಯೂಸ್ ಆಗುವಂತಹ ಓವರೀಸ್ ಬಂದು ಪೂರ್ತಿಯಾಗಿ ನಮ್ಮ ಮೆನ್ಸ್ಟ್ರಲ್ ಸೈಕಲಲ್ಲಿ ಹೊರಗಡೆ ಬರ್ದಲೆ ಅಲ್ಲೇ ಉಳ್ಕೊಂಡು ಅದು ಸಿಸ್ಟ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಸೊ ಪಾಲಿಸಿಸ್ಟಿಕ್ ಅಂದರೆ ಸುಮಾರಷ್ಟು ಓವರೀಸು ಕೂತಿರುವಂಥದ್ದು. ಇದು ಒಂದು ತಿಂಗಳು ಅಥವಾ 2 ತಿಂಗಳದಲ್ಲ, ಸಾಕಷ್ಟು ತಿಂಗಳಿಂದ ಆ ರೀತಿಯಾಗಿ ಅಕ್ಯುಮುಲೇಟ್ ಆಗಿ ಕೂತಿರುವಂಥದ್ದು. ಈ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮಲ್ಲಿ ಮೊದಲನೇದಾಗಿ ಕಾಣಿಸ್ಕೊಳ್ಳುವಂತಹ ಸಿಂಪ್ಟಮ್ ಅಂದರೆ ಮುಟ್ಟು ಸರಿಯಾದ ಸಮಯಕ್ಕೆ ಆಗ್ದಲೇ ಇರುವಂಥದ್ದು, ಇರ್ರೆಗ್ಯುಲರ್ ಪೀರಿಯಡ್ಸ್ ಅನ್ನುವಂಥದ್ದು. ಸೊ ಈ ಇರ್ರೆಗ್ಯುಲರ್ ಪೀರಿಯಡ್ಸ್ ಜೊತೆಗೆ ಮತ್ತೊಂದು ಸಮಸ್ಯೆ ಅಂದರೆ ವೆಯ್ಟ್ ಗೇನ್ ಆಗುವಂಥದ್ದು. ಅಂದರೆ ಏನೇ ಮಾಡಿದ್ರು ಕೂಡ, ಸಾಕಷ್ಟು ತರಹದ ವ್ಯಾಯಾಮ ಎಲ್ಲ ಮಾಡಿದ್ರು ಕೂಡ ವೆಯ್ಟ್ ಇಳಿಸೋದು ತುಂಬಾ ಕಷ್ಟ ಆಗ್ತಾ ಹೋಗ್ತಿರುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ಇರೆಗ್ಯುಲರ್ ಪೀರಿಯಡ್ಸು, ಇನ್ನೊಂದು ವೆಯ್ಟ್ ಗೇನು, ಎರಡು ಮುಖ್ಯವಾಗಿ ಕಾಣಿಸ್ಕೊಳ್ಳುವಂತಹ ಸಿಂಪ್ಟಮು. ಈ PCOS ಅನ್ನುವಂಥ ಸಮಸ್ಯೆ ಒಂದು ವೆಯ್ಟ್ ಗೇನು ಮತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸು ಈ ರೀತಿ ಆಗ್ತಾ ಹೋದರೆ ಮತ್ತೇನಾಗುತ್ತೆ, ಮುಂದೆ ಮದುವೆ ಆದಮೇಲೆ ಇನ್ಫರ್ಟಿಲಿಟಿ ಕೂಡ ಸಾಕಷ್ಟು ಕಾರಣ ಆಗ್ತಾ ಹೋಗುತ್ತೆ. PCOS ಅನ್ನೋದು ಡೈರೆಕ್ಟಾಗಿ ಇನ್ಫರ್ಟಿಲಿಟಿ ಕಾರಣ ಆಗ್ದಲೇ ಇದ್ರೂ ಕೂಡ ಈ ಇರೆಗ್ಯುಲರ್ ಪೀರಿಯಡ್ಸು, ಇರ್ರೆಗ್ಯುಲರ್ ಓವ್ಯುಲೇಷನ್ ಇರೋದ್ರಿಂದ ಯಾವ ಸಮಯಕ್ಕೆ ಓವ್ಯುಲೇಷನ್ ಆಗುತ್ತೆ ಅನ್ನೋದು ಗೊತ್ತಾಗ್ದಲೇ ಇರೋ ಕಾರಣಕ್ಕೋಸ್ಕರ ಈ ಇನ್ಫರ್ಟಿಲಿಟಿ ಸಮಸ್ಯೆ ಅನ್ನೋದು ಶುರುವಾಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಮುಂದೆ ಅಂದರೆ ಹೆಚ್ಚು ಹೆಚ್ಚು ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ತಗೊಳ್ದಲೆ ನೀವು ಅದನ್ನ ಶುರು ಆಗ್ತಿದ್ದ ಹಾಗೆ ಒಂದು ತಿಂಗಳು ಕೂಡ ನಿಮಗೆ ಪೀರಿಯಡ್ಸ್ ಮುಟ್ಟು ಮಿಸ್ ಆಯಿತು ಅಂದ್ರೂ ಕೂಡ ಅದನ್ನ ದಯವಿಟ್ಟು ಸೀರಿಯಸ್ ಆಗಿ ತಗೊಳ್ಳಿ, ನೀವು ಅಲ್ಲಿಂದಲೇ ಸರಿ ಮಾಡ್ಕೋತಾ ಬನ್ನಿ. ಸೊ ಮಿನಿಮಮ್ 1 ಅವರ್ ಆದರೂ ವಾಕಿಂಗ್ ಮಾಡ್ತಾ ಯಾವುದೇ ರೀತಿಯಾದ ಫಿಸಿಕಲ್ ಆಕ್ಟಿವಿಟಿ 1 ಅವರ್ ಆದರೂ ಮಾಡೋದ್ರಿಂದ ಈ ಹಾರ್ಮೋನಲ್ ಬ್ಯಾಲೆನ್ಸ್ಗೆ ತರೋದಕ್ಕೆ ಸುಲಭ ಆಗುತ್ತೆ. ಯಾವಾಗಲೂ ಏನಾಗುತ್ತೆ ಈ PCOD ಸಮಸ್ಯೆನಲ್ಲಿ, ಒಂದು ಇರೆಗ್ಯುಲರ್ ಪೀರಿಯಡ್ಸು, ಒಂದು ವೆಯ್ಟ್ ಗೇನು, ಮತ್ತೊಂದು ಹಾರ್ಮೋನಲ್ ಬ್ಯಾಲೆನ್ಸ್, ಇದು ಮೂರು ಜೊತೆ ಜೊತೆಯಾಗಿರುತ್ತೆ. ನೀವು ಆ ಮೂರನ್ನು ಜೊತೆಯಾಗಿ ಕಡಿಮೆ ಮಾಡಬೇಕು. ಬರೇ ವೆಯ್ಟ್ ಲಾಸ್ ಮಾಡ್ತೀನಿ ಅಂದರೆ ಆಗಲ್ಲ, ಬರೇ ಹಾರ್ಮೋನಲ್ ಬ್ಯಾಲೆನ್ಸ್ ಮಾಡ್ತೀನಿ ಅಂದರೆ ಈ ಕಡೆ ವೆಯ್ಟ್ ಅಥವಾ ಇರೆಗ್ಯುಲರ್ ಪೀರಿಯಡ್ಸು ಸರಿಯಾಗಲ್ಲ. ಮೂರನ್ನು ಸರಿ ಮಾಡಬೇಕಂದ್ರೆ ಇಲ್ಲಿ ಆಹಾರ ವಿಹಾರ ಎರಡು ತುಂಬಾನೇ ಮುಖ್ಯ. ವಿಹಾರದಲ್ಲಿ ಮೊದಲನೇದಾಗಿ 1 ಅವರ್ ಫಿಸಿಕಲ್ ಆಕ್ಟಿವಿಟಿ ಬೇಕೇ ಬೇಕು. ಇನ್ನು ಆಹಾರ ಅಂತ ಬಂದಾಗ ಕಂಪ್ಲೀಟ್ ಜಂಕ್ ನಿಲ್ಲಿಸಿ, ಪೂರ್ತಿ ಮೈದಾ ಸಕ್ಕರೆನ ನಿಲ್ಲಿಸಿ, ಮತ್ತು ಎಣ್ಣೆಲಿ ಕರೆದಿರುವಂತಹ ಪದಾರ್ಥಗಳನ್ನ ನಿಲ್ಲಿಸಿ. ಇನ್ನು ಮೊಸರು ಬೇಡ, ಮಜ್ಜಿಗೆ ತಗೊಳ್ಳಿ, ತೊಂದರೆ ಇಲ್ಲ. ಅದರ ಜೊತೆಗೆ ಒಳ್ಳೆಯಾದಂಥ ಆಹಾರಗಳು, ಈ ಕಾಯಿ ಅಂತ ಈಗ ಏನು ಹೇಳಿ ತಿಳಿಸ್ಕೊಟ್ರು, ಸೊ ಕಾಯಿ ಪಲ್ಯ ಅನ್ನೋವಂಥದ್ದನ್ನು ಅದರಲ್ಲೂ ರಾತ್ರಿ ಹೊತ್ತು ಪಲ್ಯನ ಹೆಚ್ಚಾಗಿ ತಿನ್ನಿ. ಇನ್ನು ಬೆಳಗ್ಗೆ ಮಧ್ಯಾಹ್ನ ಎಲ್ಲನೂ ತುಂಬ ಹೈ ಡಯಟ್ ಅಂತ ಹೋಗ್ದಲೆ ಮನೇಲಿ ಮಾಡಿರುವಂತಹ ಅಡುಗೆಗಳನ್ನ, ಈಗ ಓಟ್ಸ್ ತಗೊಳ್ಳೋಂಥದ್ದು ಅಥವಾ ಇಲ್ಲ ಬರೇ ಕಾರ್ನ್ಫ್ಲೇಕ್ಸ್ ತಗೊಳ್ಳುವಂಥ ಆ ರೀತಿ ಡಯಟ್ ಹೋಗ್ದಲೆ ನಾವು ಮನೆಯಲ್ಲಿ ಮಾಡಿರುವಂಥ ಒಳ್ಳೆ ಆಹಾರನ ಬೆಳಗ್ಗೆ ಮಧ್ಯಾಹ್ನ ತಗೋತಾ ರಾತ್ರಿಗೆ ನಾವು ಅದನ್ನು ಸಬ್ಸ್ಟಿಟ್ಯೂಟ್ ಪಲ್ಯಕ್ಕೆ ಮಾಡ್ತಾ ಹೋದರೆ ನಮಗೆ ನಿಶಕ್ತಿ ಆಗಲ್ಲ, ಫಿಸಿಕಲ್ ಆಕ್ಟಿವಿಟಿಗೆ ಶಕ್ತಿನೂ ಸಿಗುತ್ತೆ, ಹಾಗೆ ಈ PCOS ಇಂದ ದೂರ ಬರೋಕ್ಕೂ ಸಹಾಯ ಆಗುತ್ತೆ.